ಹೇಳಿದ್ರೆ ನಾವು ನಾಳೆ ಯಾವುದನ್ನು ಯಾರನ್ನು ಪ್ರಶ್ನಿಸುವಂತಹ ಹಕ್ಕು ಕೂಡ ನಮ್ಗೆ ಇರೋದಿಲ್ಲ, ಅದನ್ನು ಕೂಡ ನಾವು ಕಳ್ಕೊಂಡ್ಬಿಡ್ತೀವಿ. ಈ ಕಾರಣಕ್ಕೋಸ್ಕರ ನಮ್ಮಲ್ಲೇನೆ ನಾವು ಜಾಗೃತರಾಗಬೇಕು. ನಾವು ಸಾಕಷ್ಟು ಸಲ ನೋಡ್ತೀವಿ, ವಿಶಿಷ್ಟ ಚೇತನರು ಏನಿದ್ದಾರೆ ಅವರು, ಅವ್ರಿಗೆ ಕಣ್ಣು ಕಾಣದೇ ಇರಲಿ, ಅವರಿಗೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಕೂಡ ಅವರು ಮತದಾನದಲ್ಲಿ ಪಾಲ್ಗೊಳ್ತಾರೆ. ಹಾಗೇನೆ ನಮ್ಮ ಚುನಾವಣಾ ಆಯೋಗದವರು 85 ವರ್ಷ ಮೇಲ್ಪಟ್ಟವ್ರಿಗೆಲ್ಲ ಮನೆಯಲ್ಲೇ ಮತದಾನ ಮಾಡಬೇಕು ಅಂತಂದು ಅವಕಾಶವನ್ನ ಕಲ್ಪಿಸಿತು. ಆದ್ರೆ ಬೆಡ್ಡಲ್ಲಿದ್ದಂಥವ್ರು ಕೂಡ ನಾನು ಮತ ಹಾಕ್ಲೇಬೇಕು. ಎಷ್ಟೋ ಜನ ನೀವು ಪೇಪರಲ್ಲಿ ನೋಡಿರ್ಬೋದು, ಮತ ಚಲಾಯಿಸಿದ ನಂತರ ನಿಧನರಾಗಿದ್ದಾರೆ ಅಂತಾನೂ ಕೂಡ ಬರ್ತಾ ಇದೆ. ಅಂದ್ರೆ ಸಾಯುವ ವಯಸ್ಸಲ್ಲಿ ಇದ್ದಂಥವ್ರಿಗೆ, ಅಂದ್ರೆ ಏನು ಅಕ್ಷರತೆನೇ ಇಲ್ಲದೆ ಇದ್ದ, ಅನಕ್ಷರತೆ ಇದ್ದಂತಹ ಎಷ್ಟೋ ಜನ ಇರ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ ಇರ್ಬೋದು, ಅಜ್ಜ ಇರ್ಬೋದು, ಅವರು ಈ ರೀತಿಯ ಸಂವಿಧಾನಾತ್ಮಕವಾದ ಹಕ್ಕನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋಕೆ ಅವಕಾಶ ಸಿಕ್ಕರೆ ಸಾಕು ಅಂತ ಇರ್ತಾರೆ. ಆದ್ರೆ ನಮ್ಮ ಯುವ ಜನತೆ ಏನಿದೆ ಅವರು ತುಂಬಾ ಹಿಂದೆ ಉಳಿದಿರೋದನ್ನ ನಾವು ನೋಡ್ತೀವಿ. ನಮಗೆ ಮೊಬೈಲಲ್ಲಿ ಸಾಕಷ್ಟು ಕ್ರೇಜ್ ಇದೆ. ಮೊಬೈಲಲ್ಲಿ ನಾವು ಬೇರೆ ಬೇರೆ ವಿಚಾರಗಳನ್ನ ನೋಡ್ಬೋದು. ಆದ್ರೆ ಏನ್ ಬೇಡ ಅಂತೀವಲ್ಲ ಅಂತ ವಿಚಾರಗಳನ್ನೇ ನಮ್ಮ ಯುವ ಜನತೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೇನೆ ಮತದಾನದ ಬಗ್ಗೆ ಕೂಡ, ಅಂದ್ರೆ ಶ್ರೇಷ್ಠವಾದಂತಹ ಒಂದು ದಾನ ಮತದಾನ ಅಂತ ನಾವು ಅನ್ಕೋತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಮತದಾನದ ಮೂಲಕ ಸದೃಢ ಸಮಾಜದ ನಿರ್ಮಾಣಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯ ಇದೆ. ನೀವು ಮಾತ್ರ ಮತ ಹಾಕೋದಲ್ಲ, ನಮ್ಮ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಗಿರೋದ್ರಿಂದ ಈ ಹಿಂದಿನ ಅಂಕಿಅಂಶದ ಪ್ರಕಾರ ಕೇವಲ 66% ಮಾತ್ರ, ಅಂದ್ರೆ 100ಕ್ಕೆ 66 ಜನ ಮಾತ್ರ ಮತ ಹಾಕ್ತಾ ಇದ್ದಾರೆ. ಇನ್ನು ಬಾಕಿಯವರು ಯಾರು ಕೂಡ ಮತ ಮಾಡ್ತಾ ಇಲ್ಲ. ಆದ್ರಿಂದ ನೀವು ಮಾತ್ರ ಮತ ಚಲಾಯಿಸಿ ಬರೋದು ಮಾತ್ರ ಅಲ್ಲ, ಅದರ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ, ವೋಟ್ ಹಾಕಿದ್ರಾ ಅನ್ನುವಂತಹ ಅವೇರ್ನೆಸ್ ಅನ್ನ ಅಟ್ಲೀಸ್ಟ್ ನಿಮ್ಮ ರಸ್ತೆನಲ್ಲಿ ಯಾರು ವೋಟ್ ಹಾಕಿದ್ರು, ಯಾರು ವೋಟ್ ಹಾಕಿಲ್ಲ, ದಯಮಾಡಿ ವೋಟ್ ಹಾಕಿ ಅಂತ ಹೇಳಿ ಅವರನ್ನ ಪ್ರೇರೇಪಿಸುವ ಕೆಲಸವನ್ನ ನಮ್ಮ ಪಾಲಿಕೆಯ ಜೊತೆಗೂಡಿ ನೀವು ಕೂಡ ಮಾಡಿದ್ರೆ ನಮ್ಮ 1.5 ತಿಂಗಳ ಏನು ಬಿಸಿಲು ಏನು ನೋಡ್ತಾ ಇಲ್ಲ, ನಾವು ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದ್ರಿಂದ ವಿದ್ಯಾವಂತರು ನೀವೆಲ್ಲರೂ ಕೂಡ ಇದರ ಮತ ಏನಿದೆ ಅದರ ಅರಿವನ್ನ ಎಲ್ಲರಿಗೂ ಮೂಡಿಸಿ, ಆ ಮತದಾನವನ್ನ ಯಾಕೆ ಮಾಡಬೇಕು, ಸಮಾಜದ ನಿರ್ಮಾಣಕ್ಕೆ ನಮ್ಮ ಪಾತ್ರ ಏನು, ಇದರ ಬಗ್ಗೆ ನೀವೆಲ್ಲರೂ ಕೂಡ ವಿದ್ಯಾವಂತರು ಇರೋದ್ರಿಂದ ಎಲ್ಲರಿಗೆ ಗಮನಕ್ಕೆ ತಗೊಂಡು ಬನ್ನಿ. ನೀವು ಕೂಡ ಎಲ್ಲರೂ ಕೂಡ ತಪ್ಪದೆ ಮತ ಚಲಾಯಿಸಿ. ಹಾಗೇನೆ ಈಗ ನಾವು ಹೋಟೆಲ್ ಶುಭಂ ಕಾರ್ಯಕ್ರಮ ಮಾಡಿದ್ವಿ ಮತದಾನ ಜಾಗೃತಿಗೆ ಸಂಬಂಧಪಟ್ಟ ಹಾಗೆ. ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರೆಲ್ಲರನ್ನೂ ಸೇರಿಸ್ಬಿಟ್ಟು ಅವರು ಪಾಲಿಕೆಯಿಂದ ಪ್ರೇರಿತರಾಗಿ.
ಆಗಿ 12 ಗಂಟೆವರೆಗೂ 7ನೇ ತಾರೀಕು ಯಾರು ವೋಟ್ ಹಾಕಿ ನಮಗೆ ಬೆರಳನ್ನ ತೋರಿಸ್ತಾರೆ, ಶಾಹಿಯನ್ನ ತೋರಿಸ್ತಾರೆ, ಅವ್ರಿಗೆ 12 ಗಂಟೆವರೆಗೂ ಕೂಡ ಮಸಾಲೆ ದೋಸೆಯನ್ನ ಫ್ರೀ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈ ರೀತಿನಲ್ಲಿ ನಾವು ಪ್ರೇರೇಪಿತರಾಗಬೇಕು. ಹಾಗೇನೆ ನಿನ್ನೆ ಒಂದು ಮಾಲ್ಗುಡಿ ಡೇಸ್ ಅಂತ, ಮಾಲ್ಗುಡಿ ಕಾಫಿ ಅಂತ ಹೇಳ್ಬಿಟ್ಟು ಸಾವರ್ಲೈನ್ ರಸ್ತೆಯವರು ಅವರು ಕೂಡ ನಮ್ಮನ್ನ ಕರೆದು ಅಲ್ಲಿರುವಂತಹ
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
ಇದೆ, ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಾರೆ, ಎಲ್ಲರೂ ಮತಗಟ್ಟೆಗೆ ಹೋಗ್ಬಿಟ್ಟು ಮತದಾನವನ್ನ ಮಾಡ್ತಾರೆ. ಆದ್ರೆ ನಗರ ಪ್ರದೇಶಗಳಲ್ಲಿ ಏನ್ ಮಾಡ್ತಾರೆ, ನಮ್ಗೆ ಸಂಬಂಧ ಇಲ್ಲ, ಏನೋ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಏನಾಗ್ತಾ ಇದೆ. ಹಾಗಾದ್ರೆ ನಾವು ವಿದ್ಯಾ ಬಂದಾಗ ಪ್ರಜ್ಞಾವಂತಿಕೆಯನ್ನ ಕಳ್ಕೊತಿದೀವ, ನಮ್ಮ ಪಾರ್ಟಿಸಿಪೇಷನ್ ಬೇಡವಾ? ನಿಜವಾಗ್ಲೂ ಒಂದು ದೂರದೃಷ್ಟಿ ಉಳ್ಳ ನಾಯಕನನ್ನ ಆರಿಸ್ಬೇಕು ಅಂದ್ರೆ ವಿದ್ಯಾವಂತರು ಹೆಚ್ಚು ಭಾಗವಹಿಸ್ಬೇಕು, ಯುವಜನತೆ ಹೆಚ್ಚು ಭಾಗವಹಿಸ್ಬೇಕು. ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು, ಒಂದು 100 ಜನ ವಿದ್ಯಾರ್ಥಿಗಳನ್ನ ಕೊಟ್ರೆ ಅಥವಾ ಯುವಕರನ್ನ ಕೊಟ್ರೆ ನಾನು ದೇಶವನ್ನ ಕಟ್ಟಬಲ್ಲೆ. ಯಾಕೆ ಆ ಥರ 100 ಜನ ಸದೃಢ ಯುವಕರು, ಏನು sound mind and sound body, ಚೆನ್ನಾಗಿ ಯೋಚಿಸುವಂತಹ ಶಕ್ತಿ ಇರುವಂತವ್ರು, ತಮ್ಮ ಆರೋಗ್ಯವನ್ನ ಕಾಪಾಡಿಕೊಂಡಂತಹ ಸದೃಢವಾದ ಯುವಜನತೆ ಇದ್ರೆ ಆ ದೇಶ ಮುಂದೆ ಬರತ್ತೆ ಅಂತ. ನಮ್ಮ ಯುವಜನತೆಯಾದ ನೀವು ಮುಂದೆ ಬರ್ಬೇಕು. ಇಂಥ ವಿಚಾರದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ನೆಗ್ಲೆಕ್ಟ್ ಮಾಡ್ತಾರೆ, ಯಾರು ಮತದಾನ, ಎಲ್ಲಿ ಎಷ್ಟೊಂದು ಜನದ್ದು ಓಟು ಇಲ್ಲೇ ಇದೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿದೆ ವೋಟರ್ ಐಡಿ. ಬೆಂಗಳೂರಿನಲ್ಲಿ ಎಜುಕೇಶನ್ಗೆ ಹೋಗಿರ್ತಾರೆ, ಇಲ್ಲ ಯಾವುದೋ ಉದ್ಯೋಗ ನಿಮಿತ್ತ ಹೋಗಿರ್ತಾರೆ, ಫಾರಿನ್ ಹೋಗಿರ್ತಾರೆ. ವೋಟರ್ ಐಡಿ ಶಿಫ್ಟ್ ಮಾಡೋದಕ್ಕೆ ಅಥವಾ ಡಿಲೀಟ್ ಮಾಡೋದಕ್ಕೆ ಬಿಡೋದಿಲ್ಲ. ಆದ್ರೆ ಬಂದು, ಯಾಕಂದ್ರೆ ಅವ್ರ ಆಸ್ತಿ ಇಲ್ಲಿರುತ್ತೆ, ಅಸೆಟ್ ಇರುತ್ತೆ, ಅದಕ್ಕೆ ದಾಖಲೆ ಬೇಕು ಅವರಿಗೆ. ಆದ್ರೆ ಏನ್ ಮಾಡೋದಿಲ್ಲ, ಬಂದು ವೋಟ್ ಹಾಕೋದು. ಫಾರಿನ್ ಅಲ್ಲಿ ಇದ್ರೆ ಬಿಡಿ, ಎಲ್ಲೋ 1% ಆ ಚಾನ್ಸಸ್ ಇರುತ್ತೆ, ಬಂದು ಹಾಕೋಕ್ ಆಗಲ್ಲ ಅಂತಾನೆ ಇಟ್ಕೊಳ್ಳೋಣ. ನಮ್ಮ ದೇಶದ ಎಲ್ಲೇ ಇದ್ರೂ ಕೂಡ ಮತದಾನಕ್ಕೆ ರಜೆ ಕೊಡಬೇಕು ಅಂತ ಇದೆ. ಹಾಲಿಡೇ ಇರುತ್ತೆ, ಯಾರು ಬೇಕಾದ್ರೂ ಬಂದು ಏನ್ ಮಾಡ್ಬೋದು, ಮತದಾನವನ್ನು ಅವರು ಇರೋ ಪ್ಲೇಸಲ್ಲಿ ಬಂದು ಮಾಡಬಹುದು. ಆದ್ರೆ ಮಾಡಲ್ಲ. ನಿಮ್ಮೆಲ್ಲ ಕುಟುಂಬದಲ್ಲಿ ಅಂಥವ್ರು ಇರ್ತಾರೆ. ನಾವು ಟಾರ್ಗೆಟ್ ಮಾಡ್ಬೇಕಾಗಿರೋದು ಅಂಥವ್ರನ್ನ. ಇಲ್ಲಿ ಇರುವವರನ್ನ ನಾವು ತಲುಪೋದು ಸುಲಭ. ನಮ್ಮ BLO ಮತಗಟ್ಟೆ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾ ಇದಾವೆ. ನಾವು ಈ ತರ ಎಲ್ಲ ಪ್ರಚಾರ ಕಾರ್ಯಕ್ರಮ ಮಾಡ್ತೀವಿ. ಆದ್ರೆ ವೋಟರ್ ಐಡಿಯನ್ನ ಇಲ್ಲೇ ಇಟ್ಕೊಂಡು ಇನ್ನೆಲ್ಲೋ ಕೆಲಸದ ನಿಮಿತ್ತ, ವಿದ್ಯಾಭ್ಯಾಸದ ನಿಮಿತ್ತ ಎಲ್ಲೋ ಇರುವವರು ಬಂದು ಓಟು ಹಾಕಲ್ಲ, ಪಟ್ಟಿಯಿಂದ ಅವ್ರೇನಾಗೋದಿಲ್ಲ, ಡಿಲೀಟ್. ಆಗ ನಮ್ಮ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ.
ಮಹಾನಗರ ಪಾಲಿಕೆ ಶಿವಮೊಗ್ಗದಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈಗ ಕಳೆದ ಹೆಚ್ಚು ಕಮ್ಮಿ 1.5 ತಿಂಗಳಿಂದ ನಾವು ಮತದಾನದ ಜಾಗೃತಿ ಕಾರ್ಯಕ್ರಮವನ್ನ ಸ್ವೀಪ್ ಅಂತ ಹೇಳಿ ಒಂದು ತಂಡ ಮಾಡಿಕೊಂಡು ಅದರಲ್ಲಿ ನಾವು ಕಾರ್ಯಕ್ರಮಗಳ ಮನಸ್ಸನ್ನ ಸೆಳೆಯುವಂತಹ, ಅಂದ್ರೆ ಮತಗಟ್ಟೆಗಳ ಕಡೆ ಜನರ ಮನಸ್ಸನ್ನ ಸೆಳೆಯುವ ಉದ್ದೇಶದಿಂದ ನಾವು ಹಲವು ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ರೀತಿನಲ್ಲಿ ಯುವ ಮತದಾರರು ಏನಿದ್ದಾರೆ, ಹೇಳ್ತಾರೆ ಅಲ್ವಾ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಹಾಗಾಗಿ ಸದೃಢ ಸಮಾಜದ ನಿರ್ಮಾಣ ಆಗ್ಬೇಕು ಅಂತಂದು ಹೇಳಿದ್ರೆ ಯುವ ಶಕ್ತಿ ಏನಿದೆ ಅದು ಸಕ್ರಿಯವಾಗಿ ಪಾಲ್ಗೊಳ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಾವು ಹಲವಾರು ಕಾಲೇಜುಗಳಲ್ಲಿ ಕೂಡ ನಾವು ಮತದಾನ ಜಾಗೃತಿ ಕಾರ್ಯಕ್ರಮವನ್ನ ವಿವಿಧ ರೀತಿನಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಈಗ 4 ದಿವಸದ ಹಿಂದೆ ಸುಬ್ಬಯ್ಯ ಮೆಡಿಕಲ್ ಕಾಲೇಜಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅಲ್ಲಿ ಕೂಡ ಅವೇರ್ನೆಸ್ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾವು ನಿಮ್ಮ ಕಾಲೇಜಿಗೆ ಬಂದು ಇಲ್ಲಿ ರಸಪ್ರಶ್ನೆಯನ್ನ ಮಾಡೋದ್ರ ಮೂಲಕ, ಅಂದ್ರೆ ಚುನಾವಣೆಗೆ ಸಂಬಂಧಪಟ್ಟ ರಸಪ್ರಶ್ನೆಯ ಮೂಲಕ ನಿಮ್ಮನ್ನ ಜಾಗೃತಗೊಳಿಸುವಂತಹ ಒಂದು ಉದ್ದೇಶ ಇಟ್ಕೊಂಡು ನಾವು ಪಾಲಿಕೆ ವತಿಯಿಂದ ಇಲ್ಲಿ ಬಂದಿದ್ದೀವಿ. ಯುವ ಜನತೆ ಏನನ್ನ ಮನಸ್ಸು ಮಾಡಿದ್ರು ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮಲ್ಲಿ ಬದಲಾವಣೆ ಬಂತು ಅಂತಂದು ಹೇಳಿದ್ರೆ, ಈಗ ಸಾಕಷ್ಟು ಜನ ನೀವು ಹೊಸದಾಗಿ ಮತದಾನ ಮಾಡ್ತಾ ಇದ್ದೀರಾ, ಮತ ಹಾಕೋದಿಕ್ಕೆ ಹೊಸದಾಗಿ ರೆಡಿಯಾಗಿದ್ದೀರಾ. ಎಷ್ಟು ಜನ ಇದ್ದೀರಾ ಇಲ್ಲಿ? ಕೈ ಎತ್ತಬೋದಾ? ಈಗಾಗ್ಲೇನೆ ನೀವು ವೋಟ್ ಮಾಡಿದ್ದೀರಾ?
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಜೈ ಹಿಂದ್.
Hello everyone, ನಾನು Nikhita, first year BSc agri student, COA Shivamogga college. ಇಲ್ಲಿ ಇವತ್ತು ನಮಗೆಲ್ಲ ಬಂದು ಮಹಾನಗರ ಪಾಲಿಕೆ ವತಿಯಿಂದ ರೇಡಿಯೋದವರು ಹೇಗೆ ಎಲೆಕ್ಷನ್ ಮಾಡಬೇಕು, ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಮತ್ತು ಪ್ರತಿಯೊಬ್ಬರದ್ದು ಹಕ್ಕು ಎಲೆಕ್ಷನ್ ಮಾಡೋದು. ಇವತ್ತಿನ ಪ್ರಜೆಗಳೇ ಮುಂದಿನ ಇವತ್ತಿನ.
ದೂರ ದೂರಿಂದ ಬರೋರಿಗೆ ಅಂತ ಹೇಳಿ ನಾವು ಹತ್ರದಲ್ಲೇ ಇರೋ ನಮ್ಮ ಕೆಲಸ ಏನಿರುತ್ತೆ ಅಂದ್ರೆ, ನಾವು ಮತದಾನ ಮಾಡಿ ಅಕ್ಕಪಕ್ಕದವ್ರನ್ನ, ನಮ್ಮ ಮನೇಲಿರೋರ್ನ ಎಲ್ಲರನ್ನ ಜಾಗೃತ ಮಾಡಬೇಕಾಗಿದೆ. ನಮ್ದಾಯ್ತು ಓಟಿಂಗು, ನೀವು ಮಾಡಿಲ್ವಾ, ಹೋಗಿ ಹೋಗಿ ಬನ್ನಿ, ಯಾಕೆ ಹೋಗೋಕ್ಕಾಗ್ತಿಲ್ಲ, ನಿಮ್ಗೆ ಏನು ವ್ಯವಸ್ಥೆ ಆಗ್ಬೇಕು, ಹೋಗಿ ನಿಮ್ಗೆ ಏನು ಹೋಗೋಕ್ಕಾಗ್ತಿಲ್ವಾ ಬಿಡಿ, ನಾನು ನನ್ನ ವೆಹಿಕಲ್ ಕರ್ಕೊಂಡು ಹೋಗ್ತೀನಿ, ಈ ಥರದ್ದು ಮಾಡಿ ಅವ್ರಿಗೆ ಕರ್ಕೊಂಡು ಹೋಗಿ ವೋಟ್ ಮಾಡಿಸ್ಕೊಂಡು ಬರೋ ಜವಾಬ್ದಾರಿ ನಮಗೆ ಇರುತ್ತೆ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ.
ಚುನಾವಣಾ ಪರ್ವ ಹೀಗೆ ಹಿಡಿದು ಹೇಳಿ, ನನ್ನ ಮತ ಅಂತ ಜೋರಾಗಿ ಹೇಳ್ಬೇಕು. ಓಕೆ, ಎಡಗೈನ ತೋರು ಬೆರಳು ಎಲ್ಲರೂ ನನ್ನ ಮತ, ನನ್ನ ಮತ. ಇನ್ನೊಂದು ಹೇಳ್ಕೊಡ್ತೀನಿ ನೋಡಿ, ನಾವು ಶಿವಮೊಗ್ಗದ ಜನ, ಮಾಡೇ ಮಾಡ್ತೀವಿ ಮತದಾನ ಅಂತ ಹೇಳಿ. ಓಕೆನಾ? ಚೆನ್ನಾಗಿ ಹೇಳ್ಬೇಕು. ನೋಡಿ, ನಾವು ಶಿವಮೊಗ್ಗದ ಜನ, ಜನ. ನೋಡಿ, ನಾವು ಶಿವಮೊಗ್ಗದ ಜನ.